ಸಿದ್ದುನ ಹಾಡಿ ಹೊಗಳಿದ್ದೇಕೆ Sudhakar? Congress ಗೆ ಯೂ ಟರ್ನ್ ಹೊಡಿತಾರಾ? ಏನಿದು Sudhakar ನಿಗೂಢ ನಡೆ? ರಾಜ್ಯ BJP ಪಾಳಯದಲ್ಲಿ ಮತ್ತೆ ಭಿನ್ನಮತ ಸ್ಫೋಟಗೊಂಡ ಬೆನ್ನಲ್ಲೇ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಳಿಕ ಒಬ್ಬರಾದ ಮೇಲೆ ಒಬ್ಬರಂತೆ ಬಹಿರಂಗವಾಗಿಯೇ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. BY Vijayendra ಅವರ ವಿರುದ್ಧ ಸಿಡಿದೆದ್ದ ಬಿ Sriramulu ಪಕ್ಷ ಬಿಡುವ ಕುರಿತು ಮಾತನಾಡಿದ್ದಾರೆ. ಇದು BJP ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಇದೀಗ Congress ನಿಂದ BJP ಗೆ ಬಂದಿದ್ದ ಡಾಕ್ಟರ್ ಕೆ Sudhakar ಅವರು ಮತ್ತೆ ಕೈ ಹಿಡಿಯುತ್ತಾರಾ ಅನ್ನೋ ಗುಸುಗುಸು ಕೇಳಿ ಬರ್ತಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ನಿನ್ನೆ ಡಾಕ್ಟರ್ ಕೆ Sudhakar ಸಿಎಂ siddaramaiah ನವರನ್ನ ಹಾಡಿ ಹೊಗಳಿರೋದು ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಹಾಗಾದ್ರೆ ಸಿಎಂ siddaramaiah ನವರ ಬಗ್ಗೆ ಡಾಕ್ಟರ್ ಕೆ Sudhakar ಅವರು ಹೇಳಿದ್ದೇನು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಸದ್ಯ ಮನೆಯೊಂದು ಮೂರು ಬಾಗಿಲಾಗಿದ್ದು, ರಾಜ್ಯ BJP ಅಧ್ಯಕ್ಷರಾದ BY Vijayendra ಅವರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್, Ramesh Jarkiholi, ಬಿ Sriramulu ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದೀಗ ಮಾಜಿ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ Sudhakar ಅವರು ಬಹಿರಂಗವಾಗಿಯೇ vijayendra ವಿರುದ್ಧ ಸಿಡಿದೆದ್ದಿದ್ದಾರೆ. ಅಲ್ಲದೆ BJP ರಾಜ್ಯಾಧ್ಯಕ್ಷ BY Vijayendra ಅವರ ಮೇಲಿನ ಸಿಟ್ಟಿಗೆ ಮತ್ತೆ Congress ಗೆ ಹೋಗ್ತಾರಾ ಅನ್ನೋ ಕುತೂಹಲ ಹುಟ್ಟಿಕೊಂಡಿದೆ. ರಾಜ್ಯ BJPಯಲ್ಲಿ BY Vijayendra ನಾಯಕತ್ವ ಸರಿಯಿಲ್ಲ. ನನ್ನ ಕೊನೆಯ ಪ್ರಯತ್ನವಾಗಿ ದಿಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ತೇನೆ, ಇಲ್ಲಿನ ಪರಿಸ್ಥಿತಿಯನ್ನ ಹೇಳ್ತೇನೆ, ಅಂತಿಮವಾಗಿ ನನ್ನ ಮುಂದಿನ ರಾಜಕೀಯ ನಡೆಯನ್ನ ತಿಳಿಸುತ್ತೇನೆ ಅಂತೇಳಿ ಸಂಸದ ಡಾಕ್ಟರ್ ಕೆ Sudhakar ಅವರು ಹೇಳಿರುವುದು ಹತ್ತು ಹಲವು ಅನುಮಾನಗಳನ್ನ ಹುಟ್ಟುವಂತೆ ಮಾಡಿದೆ. ಎರಡು ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ಬಂದು ನಾನು ಹೇಳಿದ್ದೆ. ಅವತ್ತು ಸಹ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೆ. ನನಗೆ ಪದವಿಗಳು ಮುಖ್ಯವಲ್ಲ, ಆದರೆ ಸ್ವಾಭಿಮಾನ ಮುಖ್ಯ. ನನ್ನ ನಂಬಿದ ಕಾರ್ಯಕರ್ತರು ಹಾಗೂ ಮುಖಂಡರ ಸಭೆಯನ್ನ ನಾನು ಮಾಡ್ತೇನೆ. ಆ ಸಭೆಯಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರು ಏನ್ ಹೇಳ್ತಾರೋ ಅದೇ ರೀತಿ ನಾನು ನಡೆದುಕೊಳ್ತೇನೆ ಅಂತೇಳಿ ಡಾಕ್ಟರ್ ಕೆ Sudhakar ಹೇಳಿದ್ರು. ಆ ಮೂಲಕ BJP ಪಕ್ಷವನ್ನ ಬಿಡುವ ಸುಳುವನ್ನ ನೀಡಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷ ಬಿಡುವಾಗ siddaramaiah ನನಗೆ ಕಿವಿ ಮಾತನ್ನ ಹೇಳಿದ್ರು. BJPಗೆ ಹೋಗ್ಬೇಡ ಕಣಯ್ಯ, ಅವರು ಬಳಸಿ ಬಿಸಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ಅವತ್ತು ಅವರ ಮಾತನ್ನ ಕೇಳದೆ BJPಗೆ ಬಂದೆ. ಈಗ ನನಗೆ ಇಂಥ ದುಸ್ಥಿತಿ ಎದುರಾಗಿದೆ ಅಂತೇಳಿ ಇತ್ತೀಚೆಗೆ ಡಾಕ್ಟರ್ ಕೆ Sudhakar ಅವರು ಹೇಳ್ಕೊಂಡಿದ್ರು. ಆದ್ರೀಗ ನಿನ್ನೆ ಮತ್ತೆ ಸಿಎಂ siddaramaiah ಬಗ್ಗೆ ಡಾಕ್ಟರ್ ಕೆ Sudhakar ಆಡಿ ಹೊಗಳಿದ್ದಾರೆ. ಗೌರಿಬಿದನೂರು ತಾಲೂಕಿನ ಹೊಸೂರಿನಲ್ಲಿ ನಡೆದ ಎಚ್ ನರಸಿಂಹಯ್ಯ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಅವರು ಬರ್ತಾರೆ ಅಂತೇಳಿ ಎಲ್ಲರೂ ಹುರುಪಿನಿಂದ ಎದುರು ನೋಡ್ತಿದ್ರು. ಆದ್ರೆ ದುರದೃಷ್ಟ ಅವರು ಬರ್ಲಿಲ್ಲ. ನಾನು ಹತ್ತಿರದಿಂದ ಅವರನ್ನ ನೋಡಿದ್ದೇನೆ. ಅವರದ್ದು ಅದೇ ಸರಳತೆ, ಅದೇ ಜುಬ್ಬ, ಒಂದು ಪಂಚೆ. ಎರಡು ಬಾರಿ ಮುಖ್ಯಮಂತ್ರಿ ಆದ್ರೂ ಆ ಶೈಲಿ ಬದಲಿಸಿಕೊಂಡಿಲ್ಲ. ಅವರಿಗೂ ಕೂಡ ನರಸಿಂಹಯ್ಯ ಅವರ ಬಗ್ಗೆ ಪ್ರೀತಿ ಮತ್ತು ಗೌರವ ಇದೆ ಅಂತೇಳಿ ಡಾಕ್ಟರ್ ಕೆ Sudhakar ಹೇಳಿದ್ದಾರೆ. ಅಷ್ಟೇ ಅಲ್ಲ, siddaramaiah ಅವರ ಮೇಲೆ ಆಗಾಗ್ಗೆ ಮಾತಿನ ಮೂಲಕ ಮುಗಿ ಬೀಳ್ತಿದ್ದ ಡಾಕ್ಟರ್ ಕೆ Sudhakar ಈಗ siddaramaiah ಅವರ ಬಗ್ಗೆ ಮೃದುವಾಗಿ ಮಾತನಾಡ್ತಿದ್ದಾರೆ. ಇದು ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಡಿಕೆಶಿ ಸಂಪರ್ಕದಲ್ಲಿ ಡಾಕ್ಟರ್ ಕೆ Sudhakar. BJP ಬಿಡೋಕೆ ಸಿದ್ಧವಾಯ್ತ ಪ್ಲಾನ್. ಡಿಸಿಎಂ DK Shivakumar ಅವರ ಜೊತೆ ಡಾಕ್ಟರ್ ಕೆ Sudhakar ಆಪ್ತವಾಗಿದ್ದಾರೆ ಅನ್ನೋ ಮಾತುಗಳು ಸಹ ಚಿಕ್ಕಬಳ್ಳಾಪುರ ರಾಜಕೀಯದಲ್ಲಿ ಜೋರಾಗಿವೆ. Sudhakar Congress ಸೇರುವ ರಹದಾರಿ ಡಿಕೆಶಿ ಅನ್ನುವ ಮಾತುಗಳು ಸಹ ಜಿಲ್ಲೆಯ ರಾಜಕಾರಣದಲ್ಲಿ ಕೇಳಿಬರ್ತಿವೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋತ ಡಾಕ್ಟರ್ ಕೆ Sudhakar ಅವರಿಗೆ BJP ವರಿಷ್ಠರು ಲೋಕಸಭಾ ಚುನಾವಣೆಯ ಟಿಕೆಟ್ ಕೊಟ್ಟಿದ್ರು. ಲೋಕಸಭೆ ಸದಸ್ಯರಾದ ಅವರನ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಸಲಹಾ ಸಮಿತಿಗೆ ಸದಸ್ಯರಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ಆ ಸಲಹಾ ಸಮಿತಿಯು ಸರ್ಕಾರದ ವಿದೇಶಾಂಗ ನೀತಿ, ವಿವಿಧ ಯೋಜನೆ, ಕಾರ್ಯಕ್ರಮ ಅನುಷ್ಠಾನದ ವಿಧಾನ ಹಾಗೂ ದೇಶದ ವಿದೇಶಾಂಗಕ್ಕೆ ಸಂಬಂಧಿಸಿದ ವಿಚಾರಗಳ ಕುರಿತು ಪರಾಮರ್ಶೆ ನಡೆಸಲಿದ್ದು, ಸೂಕ್ತ ಸಲಹೆ ಸೂಚನೆ ನೀಡಲಿದೆ. ಕೇಂದ್ರ ರೇಷ್ಮೆ ಮಂಡಳಿಯ ನಿರ್ದೇಶಕ ಹಾಗೂ ಸಂಸತ್ನ ಹಣಕಾಸು ಸ್ಥಾಯಿ ಸಮಿತಿಯ ಸದಸ್ಯರಾಗಿಯೂ ಚಿಕ್ಕಬಳ್ಳಾಪುರ ಸಂಸದರು ನೇಮಕವಾಗಿದ್ದಾರೆ. ಹೀಗೆ ಮಹತ್ವದ ಜವಾಬ್ದಾರಿಯನ್ನ BJP ಅವರಿಗೆ ಕೊಟ್ಟಿದೆ. ಪಕ್ಷದ ವರಿಷ್ಠರ ಜೊತೆ ಡಾಕ್ಟರ್ ಕೆ Sudhakar ಉತ್ತಮ ಸಂಪರ್ಕ ಕೂಡ ಹೊಂದಿದ್ದಾರೆ. ಈ ಎಲ್ಲ ಕಾರಣದಿಂದಾಗಿ ಅವರು ಯಾವುದೇ ಕಾರಣಕ್ಕೂ BJP ತೊರೆಯೋದಿಲ್ಲ ಅನ್ನೋ ಮಾತುಗಳು BJP ಪಾಳೆಯದಲ್ಲಿ ಕೇಳಿಬರ್ತಿವೆ. ಆದ್ರೆ ಡಾಕ್ಟರ್ ಕೆ Sudhakar ಅವರ ಇತ್ತೀಚಿನ ನಡೆ ಮತ್ತು ನುಡಿ ನೋಡಿದ್ರೆ ಇವರು Congress ನಾಯಕರಿಗೆ ಸನಿಹವಾಗುತ್ತಿದ್ದು BJP ಬಿಟ್ಟು ಕೈ ಹಿಡಿಯೋದು ಫಿಕ್ಸು ಅನ್ನೋ ಮಾತುಗಳು ಕೇಳಿಬರ್ತೇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.